Hi guys, welcome to Fun with Harsha ಚಾನೆಲ್ಗೆ.
ಏನು ಚಾನಲ್ ಏನು ಹೇಳು?
Welcome to Fun with Harsha ಚಾನೆಲ್ಗೆ.
ನಿಂಗೂ ಅನ್ನಿಸ್ತದೆ ಅಲ್ವಾ, ನನ್ನ ಕೈಲಿ ಏನು ಮಾಡೋಕ್ಕಾಗ್ತಿಲ್ಲ ಅಂತ?
ಗಾಯ್ಸ್, ನಾನು ನಿಮ್ಮ ಪ್ರೀತಿಯ Harsha Vardhan. Welcome to Fun with Harsha ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈಗ ನಾವು ಹೋಗ್ತಾ ಇರೋದೇ ಚನ್ನರಾಯಪಟ್ಟಣ. ಇಲ್ಲಿ ನೋಡಿ, ನಮ್ಮ ಬಾಯ್ಸ್ ಎಲ್ಲ ರೆಡಿ
ನನ್ನ ಬಗ್ಗೆ ಯಾರು ಕೇರ್ ಮಾಡ್ತಿಲ್ಲ ಅಂತ ತಲೆ ಕೆಡಿಸ್ಕೋಬೇಡ.
ಇದ್ದಾರೆ ಆಲ್ರೆಡಿ ಹೋಗೋದಕ್ಕೆ. ಇವತ್ತು ನಾವು ಹೋಗ್ತಾ ಇರೋದು ಬಾಸ್ ನೋಡೋದಕ್ಕೆ ಹೋಗ್ತಾ ಇದೀವಿ. ನಮ್ಮ ಬಾಸ್ ಯಾರು ಅಂತ ಹೇಳಿ ವಿಷ್ಣು ಹೇಳ್ತಾನೆ.
ಶನಿವಾರ ಆಂಜನೇಯ ಸ್ವಾಮಿ ದರ್ಶನಕ್ಕೆ ಚನ್ನರಾಯಪಟ್ಟಣಕ್ಕೆ ಹೋಗ್ತಾ ಇದೀವಿ ನಾವೀಗ.
ದೇವಸ್ಥಾನಕ್ಕೆ ಹೋದಾಗ್ಲೂ ನಾನ್ ಚೆನ್ನಾಗಿರ್ಲ ಅಂದ್ರು ನನ್ನ ಮಕ್ಳು ಚೆನ್ನಾಗಿರ್ಲಿ ಅಂತ.
ನಮ್ ಶಶಾಂಕ್ ಬ್ರೋನೆ ಇವತ್ತು ನಮ್ಗಲ್ಲೆಲ್ಲ ಸ್ಪಾನ್ಸರ್ ಮಾಡ್ತೋ ಎಲ್ಲದೂ ಅವರೇ.
ನೋಡಿದ್ಮೇಲೆ ನೆಕ್ಸ್ಟ್ ಇವತ್ತು ಅಲ್ಲಿಂದ ತೋಟಕ್ಕೆ ಹೋಗ್ತಾ ಇದಾವೆ, ತುಂಬಾ ಇನ್ಫಾರ್ಮೇಟಿವ್ ನಾಲೆಡ್ಜ್ ಕೊಡ್ತಾನೆ ಹರ್ಷ, ಫಾಲೋ ಮಾಡಿ ಹರ್ಷನ.
ಹೌದು, ಉಲ್ಯಾ. ಮಚಿಗೋಸ್ಕರ ಹೋಯ್ತಾ ಇರೋದು ಇವತ್ತು. ಏನಂತ ಮಚಿ?
ನಂಗೋಸ್ಕರ ಅಲ್ಲ, ಎಲ್ಲರಿಗೋಸ್ಕರ.
ಅದನ್ನೆಲ್ಲ ಇವತ್ತು ನಮ್ಮ ಚಾನಲ್ ನೋಡಿ ಎಂಜಾಯ್ ಮಾಡಿ. ಗೈಸ್ ನೋಡಿ, ಇವಾಗ ಬಾಸ್ ದರ್ಶನಕ್ಕೆ ಬರ್ತಾ ಇದೀವಿ ನಾವು ಚನ್ನಪಟ್ಟಣದಲ್ಲಿ. ಗೈಸ್, ಬಾಸ್ನ ತೋರಿಸ್ತೀನಿ ನೋಡಿ. ಇಲ್ಲಿ ಇಂದ ಬಂದಿದ್ದೆ, ಬಾಸ್ ದರ್ಶನ ಪಡ್ಕೊಂಡ್ವಿ. ಚನ್ನಪಟ್ಟಣದಲ್ಲಿ ಒಳ್ಳೆ ದರ್ಶನ ಆಯ್ತು ಇವತ್ತು. ನೆಕ್ಸ್ಟ್ ಹೊರಟಿದ್ದೆ ಫಾರ್ಮ್ ಹೌಸ್ಗೆ, ಅಭಿಯಣ್ಣವ್ರ ಫಾರ್ಮ್ ಹೌಸಿಗೆ ಹೋಗ್ತಾ ಇದೀವಿ.
ತೋರಿಸ್ತೀವಿ ಬನ್ನಿ.
ಈಗ ಹೋಗಿ ಅವ್ರನ್ನ ಮೀಟ್ ಮಾಡೋಣ ಬನ್ನಿ. ನಮಗೆ ಹೋಗ್ತಾ ಹಂಗೆ ಶ್ರವಣಬೆಳಗೊಳ ಟೆಂಪಲ್ ನೋಡ್ಕೊಂಡು
ಸರ್ ಲೆಫ್ಟ್.
ಫೈನಲಿ ನಾವು ಅಭಿಯಣ್ಣವ್ರ ಫಾರ್ಮ್ ಹೌಸಿಗೆ ಬಂದಿದ್ದೀವಿ. ಬನ್ನಿ, ಒಳಗಡೆ ಹೋಗೋಣ, ಏನಿದೆ ಎಲ್ಲ ತೋರಿಸ್ತೀವಿ.
ಕಲರ್ ಕಲರ್ ಬೆಳಿತಾರಲ್ಲ, ಹೆಂಗದು?
ನೋಡಿ, ಇಲ್ಲಿ ಬಜ್ಜಿ ಮೆಣಸಿನ್ಕಾಯಿ ಕೂಡ ಹಾಕಿದ್ದಾರೆ ಮಧ್ಯ ಮಧ್ಯದಲ್ಲಿ ಒಂದೊಂದು. ನೋಡಿ, ಅರವತ್ತು ಟನ್ ಮಾಡಿದ್ದಾರೆ.
ಎಷ್ಟು ನೀಟಾಗಿ ಹಿಂಗೆ ಬಂದು
ಕಾಯಿ ಬಂದವಣ್ಣ ಇದು ಕುಯ್ಸಕ್ಕೆ. ಇದು ಹೆಂಗೆ ಅಣ್ಣ ಕೆಜಿ ಇದು?
ಇದೀಗ ನಲ್ವತ್ತು ರೂಪಾಯಿ ಇದೆ.
ಹಾಂ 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 ಎಷ್ಟು ಹಣ್ಣಿಗೆ ಒಂದು ಕೆಜಿ ಬರುತ್ತೆ?
ಒಂದು ಟನ್ನಿಗೆ ಸಾವಿರ ಕೆ ಜಿ, ಒಂದು ಟನ್ನು, ಒಂದು ಟನ್ನಿಗೆ ಒಂದು ಸಾವಿರ ಕೆ ಜಿ.
ವಿಡಿಯೋದಲ್ಲಿ ನೀನು ಬರೋದು ಬೇಡ, ಬರೀ ನಾವು ಬರಂಗ್ ಮಾಡಿ.
ಪ್ರತಿ ದಿನ, ಪ್ರತಿ ಕ್ಷಣ, ಪ್ರತಿ ನಿಮಿಷನೂ ನಿನ್ ಬಗ್ಗೆನೇ ಯೋಚನೆ ಮಾಡ್ತಾ ಇರೋದು.
ಬೀಳಬಾರ್ದು ಅಂತ. ಆಮೇಲೆ ಈ ವರ್ಷ ಏನಾಯ್ತು, ಕೊರೆ ಜಾಸ್ತಿ ಆಯ್ತು. ಹದಿಮೂರು ಡಿಗ್ರಿಗೆಲ್ಲ ಹೇಳ್ಬಿಡ್ತಲ್ಲ, ಎಲೆಗಳೇ ಇದಾಗ್ಬಿಡ್ತು, ಕುಟ್ರು ಬಿದ್ಬಿಡ್ತು ಗಿಡ. ಈಗ ಮತ್ತೆ ಈಗ ಟೆಂಪರೇಚರ್ ಮ್ಯಾನೇಜ್ಮೆಂಟು, ಸ್ವಲ್ಪ ಒಂಚೂರು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಹಿಂಗೆಲ್ಲ ಹೊಸ ಚಿಗುರೆಲ್ಲ ಹಿಂಗೆ ಈ ಥರ ಬರ್ತಾ ಇರೋದು. ಇಲ್ಲಾಂದ್ರೆ ಫುಲ್ ಈ ಥರ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಎಲ್ಲ ಹೆಂಗಿದೆ. ಈಗ ಅಪ್ಪರ್ ಲೀಫ್ ಬರ್ತಾ ಇರೋದು ಎಷ್ಟು ನೀಟಾಗಿ ಬರ್ತೈತೆ. ಹಂಗೆ ಮೇಂಟೆನೆನ್ಸ್ ಇರಬೇಕು.
ನೀವು ಇದನ್ನ ಯಾರು ನೋಡಿ ಇನ್ಸ್ಪೈರ್ ಆಯ್ತು ನೀವೇ?
ಇದು ಇದು ನಮ್ಮ ಇದು ಒಂದು ನನಗೆ ಅಗ್ರಿಕಲ್ಚರ್ ತುಂಬ ಆಸಕ್ತಿ ಜಾಸ್ತಿ ಯಾವಾಗಲಿಂದನೂ. ನಾನು ಓದೋ ಎಜುಕೇಷನ್ ಟೈಮಿಂದನೂ ನಾವು ಓದಿರೋದು ಇದೇನೆ. ಆಮೇಲೆ ನಾನು ಕಂಪ್ನಿ ಕೆಲಸ ಮಾಡಿದ್ದು ಇದೇ ಡಿಪಾರ್ಟ್ಮೆಂಟಲ್ಲೇ. ಈ ಕೊನೆಯದಾಗಿ ಇದು ನಾನು ಮೇಜರಾಗಿ ಒಂದು ಹಿಂಗೆ ಚಿಗುರು ಹಿಂಗೆ ಬತ್ತು ಅಂದರೆ
ತೋರ್ಸ, ಝೂಮ್ ಮಾಡಿ.
ಈ ಥರ ಹಿಂಗೆ ಚಿಗುರು ಬರ್ತಾ ಇದ್ರೆ ಹೊಸ ಈಚುಗಳು ಹಿಂಗೆ ಫಾರ್ಮುಲೇಷನ್ ಆಗುತ್ತೆ.
ಇಲ್ಲಾಗಿದೆ.
ಹಾಂ, ಇದಕ್ಕೆ ಈ ಚಿಗುರು ಬರೋಕ್ಕೆ ಇದಕ್ಕೆ ಬೇಕಾದಂಥ ಗೊಬ್ಬರಗಳು, ನ್ಯೂಟ್ರಿಷನ್ ಎಲ್ಲನೂ ನಾವು ಡ್ರಿಪ್ಪಲ್ಲಿ ಡ್ರಿಪ್ ಮುಖಾಂತರ, ರಸಾವೇರಿ ಅಂತಂದ್ರೆ ಫರ್ಟಿಗೇಷನ್, ವಾಟರ್ ಸಾಲುಬಲ್ ನೀರಿನ ಮುಖಾಂತರ ಬಿಡ್ತೀವಿ.
ಫಸ್ಟ್ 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 ಡ್ರಿಪ್ ಮಾಡಿರ್ತೀರಲ್ವಾ?
ಎಲ್ಲ ಮೊದಲು ಬೇಸಲ್ಲಿ ಏನು ರೆಡಿ ಮಾಡ್ಕೋಬೇಕು, ಈ ಸ್ಟ್ರಕ್ಚರ್ ಎಲ್ಲ ರೆಡಿ ಮಾಡ್ಕೊಂಡು, ಮಲ್ಚಿಂಗ್ ಎಲ್ಲ ರೆಡಿ ಮಾಡ್ಕೊಂಡು, ಡ್ರಿಪ್ ರೆಡಿ ಮಾಡಿ ಆಮೇಲೆ ನಾಟಿ ಮಾಡೋದು.
ಇದೆಲ್ಲ ಒಂದು ಸ್ಟಾರ್ಟಿಂಗ್ ನಾಟಿ ಮಾಡಕ್ಕೆ ಹೊಸ್ದಾಗಿ ಖರ್ಚು ಮಾಡ್ತೀನಿ ಅಂದ್ರೆ ಮಿನಿಮಮ್ ಒಂದು ಮೂರಿಂದ ಮೂರುವರೆ ಲಕ್ಷ ನಾಲ್ಕು ಲಕ್ಷ ಆಗುತ್ತೆ.
ಹ್ಮ್
ಇದು ನಮ್ದೆಲ್ಲ ಹೆಚ್ಚು ಕಡಿಮೆ ಫೈವ್ ಇಯರ್ಸ್ ಇದು.
ಹೌದಾ?
ಹಾಕಿದ್ನೇ ರಿಟರ್ನ್ ಮರುಬಳಕೆ ಮಾಡ್ಕೊತಾ ಇದೀವಿ.
ಹ್ಮ್ ಹ್ಮ್ ಒಂದು ಗಿಡ ಎಷ್ಟು ವರ್ಷ ಬರುತ್ತೆ?
ಇದು ಒಂದು ಗಿಡ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಹತ್ತು ತಿಂಗಳು ಕಾಯಿ ಕೊಯ್ಬೋದು.
ಹ್ಮ್ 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 ಆಮೇಲೆ ಮತ್ತೆ ಹಾರ್ವೆಸ್ಟ್ ಮಾಡಬೇಕು.
ಹತ್ತು ತಿಂಗಳು. ಇಲ್ಲ ಗಿಡ ಕೂದಾಕ್ಬೇಕು, ಬೇರೆ ಬೆಳೆ ಮಾಡ್ಕೋಬೇಕು ಈಗ ಇದೇ ಸ್ಟ್ರಕ್ಚರ್ಗೆ.
ಹ್ಮ್ ಬಟ್
ಸೊ ಈ ಕ್ಯಾಪ್ಸಿಕಮ್ ತೆಗೆದು ಕ್ಯಾಪ್ಸಿಕಮ್ ಹಾಕೋಕ್ಕಾಗಲ್ಲ, ಕಷ್ಟ ಆಗುತ್ತೆ.
ಹ್ಮ್ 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 ಹ್ಮ್
ಬೇರೆ ಟೊಮೊಟೊ, ಬದನೆ, ಬಜ್ಜಿ, ಇಲ್ಲ ಸೌತೆ, ಬೇರೆ ಏನಾದ್ರು ಸಣ್ಣ ಬೆಳೆಗಳು ಹಂಗೆ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಈ ಸ್ಟ್ರಕ್ಚರ್ ರೆಡಿ ಮಾಡ್ಕೊಂಡಿದೀವಿ ಅಂದ್ರೆ ಈ ಸ್ಟ್ರಕ್ಚರ್ ಕ್ಯಾಪ್ಸಿಕಮ್ ಮಾತ್ರ ಅಷ್ಟೇ.
ಹ್ಮ್ ಹ್ಮ್ ಅದೇ ಅದೇ ಅದೇ.
ನೆಕ್ಸ್ಟ್ ಬೆಳೆ ಮಾಡ್ತೀವಿ ಅಂದ್ರೆ ಈ ಸ್ಟ್ರಕ್ಚರ್ ತೆಗೆದ್ಬಿಡ್ತೀವಿ, ಅದನ್ನ ಶೇಡ್ ನೆಟ್ ಅಂತ.
ಹ್ಮ್ ಹ್ಮ್
ಇನ್ನು ಇದೇ ದಡಿ ಇದೇ ತಂತಿಗೆ ಇನ್ನೊಂದು ಬೆಳೆ ಮಾಡ್ಕೋತೀವಿ. ಸೊ ಒಂದೇ ಖರ್ಚಲ್ಲಿ ಮಿನಿಮಮ್ ಎರಡು ಬೆಳೆ ಮಾಡ್ಕೋಬೇಕು.
ಹ್ಮ್
ಅವಾಗ ಮೇಂಟೆನೆನ್ಸ್ ಕಾಸ್ಟ್ ಕಡಿಮೆ ಬರುತ್ತಲ್ಲ ನಮಗೆ, ಅಲ್ಲಿ ವರ್ಕೌಟ್ ಆಗುತ್ತೆ.
ಹ್ಮ್ ಹ್ಮ್
ಎರಡನೇ ಬೆಳೆ ಖರ್ಚು ಕಡಿಮೆ ಅಲ್ಲ.
ಹ್ಮ್ ಹ್ಮ್ ಎಲ್ಲ ಇರುತ್ತಲ್ಲ.
ಈಗ ಪ್ರತಿ ಚಿಗುರು ಹಿಂಗೆ ಬತ್ತು ಅಂದ್ರೆ ಒಂದು ಗಿಡದಲ್ಲಿ ನನಗೆ ಇನ್ನೂ ಒಂದು ಎರಡರಿಂದ ಮೂರು ಕೆಜಿ ಕಾಯಿ ಇದೆ.
ಹ್ಮ್ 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 ಹ್ಮ್
ಎಕ್ಸಾಂಪಲ್ ಇಪ್ಪತ್ತೈದು ಸಾವಿರ ಅಂದ್ರೆ ಇನ್ನು ಕನಿಷ್ಠ ಪಕ್ಷ ಎರಡು ಕೆಜಿ ಅಂದ್ರೂ ಐವತ್ತು ಟನ್ ಕಾಯಿ ಇದೆ ನನಗೆ ಇನ್ನೂ.
ಹ್ಮ್ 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 ಹ್ಮ್
ಸೊ ಇನ್ನು ಇನ್ನು ಗೌರಿ ಸಾರಿ ಯುಗಾದಿ ಹಬ್ಬ ಕಳೆದ್ರು ಇನ್ನು ಕಾಯಿ ಕುಯ್ತಾ ಇರ್ತೀವಿ ಇದರಲ್ಲಿ.
ಹ್ಮ್ ಹ್ಮ್
ಸೊ ಇದ್ರಲ್ಲಿ ಕಾಯಿ ರನ್ನಿಂಗ್ ಇರೋ ಇರ್ಬೇಕಾದ್ರೇನೆ ಇನ್ನೊಂದು ಬೆಳೆ ನಾಟಿ ಮಾಡ್ಕೋತೀನಿ ಇನ್ನೊಂದು ಫ್ಲಾಟಲ್ಲಿ.
ಹ್ಮ್
ಸೊ ವರ್ಷದ ಮುನ್ನೂರೈವತ್ತು ದಿವಸನೂ ಈ ಈ ಜಮೀನಲ್ಲಿ ಬೆಳೆ ಇರಬೇಕು ಅಂದ್ರೆ ನನ್ನ ಹತ್ರ ಕ್ಯಾಪ್ಸಿಕಮ್ ವಾರ ವಾರ ಅವ್ಯಾರು ಬತ್ತೈತೆ ನಂಗೆ ಇರಬೇಕು.
ಹಾಂ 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 ಬೆಳೆ ಇರಬೇಕು. ಹ್ಮ್ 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 ಹ್ಮ್
ಈಗ ಇನ್ನೂ ಮೂರು ತಿಂಗಳು ಮೂರು ನಾಲ್ಕು ತಿಂಗಳು ಮೇಂಟೈನ್ ತೊಂದರೆ ಇಲ್ಲ. ಇದು ಇಲ್ಲಿಗೆ ಬರೋಕ್ಕೆ ಈಗ ಆರು ತಿಂಗಳಾಗಿದೆ, ಆರು ತಿಂಗಳು ಇಲ್ಲಿ ಬಂದಿದೆ.
ಹ್ಮ್ ಹ್ಮ್
ಇನ್ನು ಮೂರು ತಿಂಗಳು ಹಾಂ ಈಗ ಮೇಲ್ಗಡೆ ಬಂದ್ರೆ ಫಸ್ಲು ಎಕ್ಸಾಂಪಲ್ ನೋಡಿ, ಈ ಗಿಡ ಬಂತು, ಈ ಗಿಡನ ಮೂರು ಕಡ್ಡಿ ಬಿಟ್ಕೊಂಡಿದ್ದೀನಿ ನಾನು.
ಓ, ಇದು ಮೇಲ್ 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 ಬರ್ತಾ ಹೋಗುತ್ತಾ? ಹ್ಮ್ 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 ಹ್ಮ್
ಈ ಮೂರು ಕಡ್ಡಿ ಇಲ್ಲಿ ಮೇಲ್ಗಡೆ ಬಂದು ಆರು ಕಡ್ಡಿ ಆಗಿದೆ.
ಹ್ಮ್
ಸೊ ಈಗ ಈಗ ಒಂದು ಪಿಂದಿ ಇಲ್ಲ, ಈ ಪಿಂದಿಲಿ ಒಂದು ಎರಡು ಮೂರು ನಾಲ್ಕು ಐದು ಆರು, ಇಲ್ಲಿ ಹನ್ನೆರಡರಿಂದ ಹದಿನೈದು ಇಂಚ್ ಇದೆ.
ಹ್ಮ್ ಹ್ಮ್ ಹ್ಮ್
ಇದ್ರ ಕನಿಷ್ಠ ಫಿಫ್ಟಿ ಪರ್ಸೆಂಟ್ ಅಂದ್ರೂ ಏಳರಿಂದ ಎಂಟು ಕಾಯಿ ಇದೆ.
ಹಾಂ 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 ಹಾಂ
ಒಂದು ಕೆ ಜಿ ಇಲ್ಲೇ ಇದೆ. ಇನ್ನು ಇಲ್ಲಿಂದ ಮೇಲ್ಗಡೆ ಚಿಗುರ್ದು ಒಂದು ಕೆ ಜಿ, ನನಗೆ ಎರಡು ಕೆ ಜಿ. ಒಂದು ಗಿಡಕ್ಕೆ ಎರಡು ಕೆ ಜಿ ಇತ್ತು ಅಂದರೆ ಇಪ್ಪತ್ತೈದು ಸಾವಿರಕ್ಕೆ ಐವತ್ತು ಟನ್ ಕಾಯಿ ಐತಲ್ಲ,
ಹಾಂ
ಟನ್ ಕಾಯಿ ಕುಯ್ತೀನಿ ಕನಿಷ್ಠ ಮೂವತ್ತು ರೂಪಾಯಿ, ಒಂದು ಲಕ್ಷ ವಾರಕ್ಕೆ.
ಹಾಂ ಹಾಂ ಹಾಂ
ಸೊ ತಿಂಗ್ಳಿಗೆ ಎಷ್ಟು ವಾರ? ನಾಲ್ಕು ವಾರ, ನಾಲ್ಕು ಲಕ್ಷ ರೂಪಾಯಿ.
ನಾಲ್ಕು ವಾರ ನಾಲ್ಕು ಲಕ್ಷ. ಹ್ಮ್
ಸೊ ಖರ್ಚು ಒಂದು ಒಂದು ಕುಯ್ಲನ್ನು ದುಡ್ಡಿಗೆ ಮುಟ್ಬಿಡೋಣ, ಲೇಬರ್ ಕಾಸ್ಟು, ಔಷಧಿ, ಗೊಬ್ಬರ, ಮೇಂಟೆನೆನ್ಸ್ಗೆ ಬಿಟ್ಬಿಡೋಣ
ಹ್ಮ್
ಮೇಂಟೆನೆನ್ಸ್ ಎಲ್ಲ.
ಮೂರು ಲಕ್ಷ. ಈ ಮೂರು ಲಕ್ಷ ನಾನು ತಗೋಬೇಕು ಅಂದ್ರೆ ಏನು ಕೆಲಸ ಮಾಡಬೇಕಿತ್ತು, ಎಷ್ಟು ಬಂಡವಾಳ ಹಾಕಬೇಕು, ಎಷ್ಟು ಶ್ರಮ ಪಡಬೇಕು?
ಹೌದು. ಇರೋರ್ಗೆ ವರ್ಷದ ವರ್ಷದ ಪ್ಯಾಕೇಜ್ ಮೂರು ಲಕ್ಷ ಇರೋದು.
ಅಗ್ರಿಕಲ್ಚರಲ್ಲಿ ಇನ್ವೆಸ್ಟ್ ಇದಿದೆ, ಆದಾಯ ಇದೆ.
ಹ್ಮ್
ನೀವು ಏನು ಮಾಡ್ತೀವಿ ಅಗ್ರಿಕಲ್ಚರ್ ಅಂದ್ರೆ ಏನಾಗ್ಬಿಡುತ್ತೆ ಗೊತ್ತಾ? ನಾವು ಏನು ಈ ಎಕ್ಸಾಂಪಲ್ ಈ ಒಂದು ಲೇಔಟ್ ಮಾಡ್ತಿರ್ತೀವಿ, ಇಲ್ಲ ಯಾವುದೊಂದು ಬಿಲ್ಡಿಂಗ್ ಕಟ್ತೀವಿ.
ಹ್ಮ್ ಹ್ಮ್
ಈ ಬಿಲ್ಡಿಂಗ್ ಕಟ್ಟಕ್ಕೆ ಎಷ್ಟು ನಿನ್ನ ಡೆಡಿಕೇಶನ್, ನಾಲೆಡ್ಜು, ಆಮೇಲೆ ಇನ್ವಾಲ್ವ್ಮೆಂಟು ಎಲ್ಲ ಅದರಲ್ಲಿ ಹೆಂಗೈತೆ ಇಲ್ಲೂ ನಂಗೆ ಹಾಕ್ಬೇಕು.
ನಾಲೆಜ್. ಹ್ಮ್ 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 ಹ್ಮ್
ಇದು ಒಂದು ದಿವಸ ನಡೀತದ ಬಿಡು ಹೋಗ್ಬಿಡೋಣಲ್ಲ, ಇದಕ್ಕೆ ಏನು ಬೇಕು ಅದನ್ನು ಕೊಡ್ಬೇಕು ನಾವು.
ಹ್ಮ್ ಹೌದು.
ಎಲ್ಲದಕ್ಕೂ ಅಷ್ಟೇ, ಅದೊಂದು ಸ್ಟೆಪ್ಸ್ ಇದೆ, ಸೂತ್ರ, ಫಾರ್ಮುಲಾ.
ಹ್ಮ್
ಅದನ್ನ ಹಾಕೊಂಬರಂದ್ರೆ ಬೆಳೆ, ಇಲ್ಲ ಅಂತಂದ್ರೆ ಇಲ್ಲ. ಈ ಗಿಡ ಹಿಂಗೆ ಬರಬೇಕು ಅಂದರೆ ಇಷ್ಟು ಚಿಗುರು, ಇಷ್ಟು ಕಾಯಿ, ಇಷ್ಟು ಈ ಶೈನಿಂಗ್ ಬರಬೇಕು ಅಂದರೆ ಇದಕ್ಕೆ ಬೇಕಾದಂಥ ಗೊಬ್ಬರ, ಇದಕ್ಕೆ ಬೇಕಾದ ನ್ಯೂಟ್ರಿಷನ್ನು, ಇದಕ್ಕೆ ರೋಗ ಬರ್ದಂಗೆ, ಹುಳುಗಳು ಬರ್ದಂಗೆ, ತ್ರಿಪ್ಸ್ ಗಿಪ್ಸ್ ಬರ್ದಂಗೆ ಔಷಧಿಗಳು ಎಲ್ಲ ನೀಟಾಗಿ ಮೇಂಟೈನ್ ಮಾಡಬೇಕು.
ಹ್ಮ್ ಒಂದ್ ಮಕ್ಳು ಸಾಕ್ದಂಗ್ ಸಾಕಿದ್ರ ಇವನು.
ಹೌದು, ಸುಮ್ ಸುಮ್ಮನೆ ನಾಲ್ಕು ಲಕ್ಷ ಬರಲ್ಲ.
ಹೌದು.
ತಿಂಗಳಿಗೆ ನಾಲ್ಕು ಲಕ್ಷ ಬೇಕು ಅಂತಂದ್ರೆ ಒಂದು ಲಕ್ಷ ರೂಪಾಯಿ ಬಂಡವಾಳ ಹಾಕೋದ್ರ ಜೊತೆಗೆ ಅಷ್ಟೇ ಪರಿಮಾಣದ ನಾಲೆಡ್ಜು ಪ್ಲಸ್ ಕೆಲಸ.
ಹ್ಮ್
ಅಣ್ಣ, ಈಗ ನೀವು ಯೂತ್ಸಿಗೆ I T ಫೀಲ್ಡಿಗೆ ಹೋಯ್ತಾರಲ್ಲ ಅವರಿಗೂ ಈಗ ಫಾರ್ಮಿಂಗಿಗೆ ಬರೋರ್ಗು ಏನು ಅಡ್ವೈಸ್ ಕೊಡ್ತೀರಾ ಅಣ್ಣ?
ಹಾಂ, ಹ್ಞೂ
ಫಾರ್ಮಿಂಗಲ್ಲಿ ಯಾವ ಥರ ಇದೆ?
I T ಏನು ಗೊತ್ತಮ್ಮ, ಇನ್ನೊಬ್ರು ಕೆಳಗಡೆ ಕೆಲಸ ಮಾಡ್ತೀವಿ, ಓಕೆ, ಅದು ಟೈಮಿಂಗ್ಸು.
ಹಾಂ ಹೌದು.
ಇಲ್ಲಿ ಅಲ್ಲಿ ನೀ ಎಷ್ಟು ದುಡಿದ್ರು ಒಂದು ಲಿಮಿಟೆಡ್ ಸಂಪಾದನೆ.
ಹ್ಞೂ
ಇಲ್ಲ ಹಂಗಲ್ಲ, ಇಲ್ಲಿ ಎಷ್ಟು ಶ್ರಮ ತಗೋತೀಯ, ಎಷ್ಟು ರಿಸ್ಕ್ ತಗೋತೀಯ. ರಿಸ್ಕ್ ಇಲ್ಲ, ರಿಚ್ ಇಲ್ಲ.
ಒಟ್ಟು ಅಗ್ರಿಕಲ್ಚರಲ್ಲಿ ಲಾಭ ಇದೆ,
ಲಾಭ ಇದೆ, ಅದ್ರ ತಕ್ಕನ ಮಾಡಬೇಕು, ಅದ್ರ ನಾಲೆಡ್ಜ್ ಇರಬೇಕು.
ನಾಲೆಡ್ಜ್ ಇರಬೇಕು.
ಅಗ್ರಿಕಲ್ಚರ್ ನಾಲೆಡ್ಜ್ ಅಂದ್ಬಿಟ್ಟು ನಾವು ಯೂಟ್ಯೂಬ್ ನೋಡ್ಕೊಂಡು ಏನಾದ್ರು ಬಂದು ಏನಾದ್ರು ಮಾಡ್ತೀನಿ ಅಂದರೆ ಮುಗೀತು, ಹೋಯ್ತು ಕತೆ.
ಹಾಂ,
ಸೊ ಈ ಶ್ರಮದ ಜೊತೆಗೆ ಅದ್ರ ನಾಲೆಡ್ಜ್ ಇರಬೇಕು.
ಶ್ರಮ ಪಡಬೇಕು.
ಎಕ್ಸಾಂಪಲ್ ಈಗ ಒಂದು ನೋಡು, ಈಗ ಕ್ಯಾಪ್ಸಿಕಮ್ ಇದೆ, ಇದು ನೋಡು, ಅವೆಲ್ಲ ಸೆಲೆಕ್ಷನ್ ಬಂದಿದೆಯಲ್ವಾ, ಇದು ಸೆಲೆಕ್ಷನ್ ಬಂದಿಲ್ಲ.
ಹ್ಞೂ ಹ್ಞೂ
ಇದೇ ಕಾಯಿನ ನಾನು ಸೆಲೆಕ್ಷನ್ ಒಳಗಡೆ ಹಾಕಿ ಕಳಿಸಿದ್ರೆ ಏನು ಟಾಪ್ ರೇಟ್ ಇರುತ್ತೆ, ಎರಡು ರೂಪಾಯಿ ಮೂರು ರೂಪಾಯಿ ಕಡಿಮೆ ಮಾಡ್ತಾರೆ.
ಹ್ಞೂ
ನಾನು ಬೆಳೆದೇ ಬೆಳೆದ್ಬಿಟ್ಟು ಮೂರು ರೂಪಾಯಿ ಕಡಿಮೆ ಹಾಕಿಸ್ಕೋಬೇಕು. ಗ್ರೇಡಿಂಗಲ್ಲೂ ನಾನು ನೀಟಾಗಿ ಮಾಡಿಸ್ಬೇಕು. ಇದು ಗ್ರೇಡಿಂಗು ಒಂದು. ಎರಡನೇದು ಈಗ ಬರ್ದಂಗೆ ನೋಡ್ಕೋಬೇಕು. ಆಗ ಇನ್ ಇನ್ ಟೈಮಿಂಗ್ ಸ್ಪ್ರೇ ಮಾಡ್ಕೋಬೇಕು. ಈ ಸ್ಪ್ರೇ ಲೇಟ್ ಆಗಿರೋದು, ಇದು ಫ್ಲವರ್ ಟೈಮಲ್ಲಿ ಇದ್ದಾಗ ತ್ರಿಪ್ಸು ಗಾರ್ ಮಾಡಿರುವಂಥದ್ದು. ನೋಡಿ ಕಾಯೆಲ್ಲ ಚೆನ್ನಾಗಿದೆ, ಮೇಲೆ ದೊಡ್ಡ ಗಾರ ಇದೆ. ನೀ ಮಾರ್ಕೆಟ್ಗೆ ಹೋದಾಗ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ ಹೋಗ್ತೀಯ.
ಚೆನ್ನಾಗಿದೆ ತಗೋತೀನಿ.
ಸೊ ಆಗ ಅದಕ್ಕೆ ಅದಕ್ಕೆ ರೇಟು.
ಈಗ ಅಣ್ಣ ಎಷ್ಟು ತಿಂಗಳು ಬೆಳೆ?
ಇದು ಒಂದು ವರ್ಷ ಗಂಟೆ ಕುಯ್ಬೇಕು ನಾವು, ಕುಯ್ಬೋದು.
ಒಂದು ವರ್ಷದ ತನಕ ಕೊಯ್ಬೋದು ಒಂದ್ಸಲ ಹಾಕಿದ್ರೆ.
ಒಂದ್ಸತಿ ನಾಟಿ ಮಾಡಿದರೆ ನಲ್ವತ್ತೈದು ದಿವಸಕ್ಕೆಲ್ಲ ಇದು ಬರುತ್ತೆ.
ಹಾಂ,
ಏನು ಏನು
ಒಂದ್ಸಲ ಆದಾಯ, ಒಂದ್ಸಲ ಬರುತ್ತೆ ಬೆಳೆ, ನಲ್ವತ್ತೈದು ದಿವ್ಸಕ್ಕೆ ಒಂದ್ಸಲ ಬರುತ್ತೆ.
ನಲ್ವತ್ತೈದು ದಿವಸಕ್ಕೆ ನಲ್ವ ಹಾಂ ನಲ್ವತ್ತೈದು ದಿವಸಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಪ್ರತಿ ವಾರ ಕುಯ್ಬೋದು ಕಾಯಿ.
ಹಾಂ, ಪ್ರತಿ ವಾರ ಕೊಯ್ಬೋದು.
ಹ್ಞೂ ಆಮೇಲೆ ಇದ್ರಲ್ಲಿ ಎಷ್ಟು ಅವ್ರು ದುಡಿತೀಯಾ?
ಹ್ಞೂ
ಇದು ಕರೆಕ್ಟಾಗಿ ಒಬ್ಬ ಇದ್ದರೆ ಒಂದು ಎಕರೆ ಮೇಂಟೈನ್ ಮಾಡ್ಕೋಬೋದು. ಇಷ್ಟೆಲ್ಲ ಮಾಡ್ಕೊಂಡು ಲೇಬರ್ಗಳು
ಒಂದು ಎಕರೆಯಲ್ಲಿ ಆರಾಮ್. ಅಣ್ಣ ನೀರು ಜಾಸ್ತಿ ಬೇಕಾಗುತ್ತಾ ಏನಾದರೂ?
ಡ್ರಿಪ್ ಅಲ್ವಾ, ಒಂದು ಎಕರೆಗೆ ಏನು ಒಂದು ಇಂಚ್ ನೀರಾದ್ರೆ ಸಾಕು.
ಡ್ರಿಪ್ಪು
ಒಂದು ಇಂಚ್ ನೀರಾದ್ರೆ ಒಂದು ಒಂದು ಇಂಚ್ ನೀರಾದರೆ ಏನು ನಿಮ್ಮ ಭೂಮಿ ಚೆನ್ನಾಗಿತ್ತು.
ಒಂದು ಇಂಚ್ ನೀರಲ್ಲಿ ಆರಾಮಾಗಿ ಬೆಳಿಬೋದು ಅಣ್ಣ. ಈ ಬಿಸಿಲು ಜಾಸ್ತಿ ಇರೋ ಪ್ರದೇಶದಲ್ಲಿ.
ಈ ಎಕ್ಸಾಂಪಲ್ ಕ್ಯಾಪ್ಸಿಕಮ್ ಬೆಳೆಯೋಕೆ ಏನು ಬೇಕು ಅಂದ್ರೆ ಭೂಮಿ ಪಿ ಎಚ್ ಎಸ್ ಇರಬೇಕು, ಆರ್ಗ್ಯಾನಿಕ್ ಕಾರ್ಬನ್ ಎಷ್ಟು ಇರಬೇಕು, ಒಳ್ಳೆ ಕೆಬ್ಬೆ ಭೂಮಿ ಅದು ಚೆನ್ನಾಗಿ ಬಂದೇ ಬರುತ್ತೆ.
ಹಾಂ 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 ಹಾಂ
ಸೊ ಸಾಯಿಲ್ ಬಗ್ಗೆ ಅನುಭವ ಇಲ್ದೇ ಮಾಡೋಕ್ಕೋರೆಲ್ಲ ಲಾಸೇ ಆಗೋದು. ಯಾವ್ದ್ರ ಬಗ್ಗೆನಾರಾಗಲಿ ಡೆಪ್ತ್ ಅನುಭವ ಯಾವ್ದ್ರಲ್ಲಿ ಇರಲ್ಲ, ಅಲ್ಲೆಲ್ಲ ನಿಮ್ಗೆ ಲಾಸೇ ಆಗೋದು.
ಹ್ಞೂ ಈಗ ಅಣ್ಣ ಈಗ ಕಲರ್ ಕಲರ್ ಬರುತ್ತಲ್ಲ, ಆ ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಣ್ಣ?
ಹಾಂ, ಕಲ್ಲರ್ಗೂ ರೇಟ್ ಡಿಫ್ರೆನ್ಸ್ ಇರುತ್ತೆ, ಬಟ್ ಇದ್ರಷ್ಟು ಈಲ್ಡ್ ಬರಲ್ಲ ಕಲ್ಲರು.
ಹಾಂ
ಇದನ್ನ ಮೂರು ಟನ್ ಕುಯ್ಯೋ ಜಾಗದಲ್ಲಿ ಅದು ಎಂಟುನೂರು ಕೆ ಜಿ ಬರುತ್ತೆ.
ಹಾಂ ಹಾಂ ಹಾಂ
ಅದನ್ನ ಗಿಡ ಇಷ್ಟೊಂಥರ ಲೋಡಾಗಿ ಬಿಡೋಕ್ಕಾಗಲ್ಲ. ಅದನ್ನ ರೇಟ್ ಇರುತ್ತೆ, ಹೌದು, ಅದಕ್ಕೆ ಡಿಫ್ರೆಂಟ್ ರೇಟ್ ಇದೆ.
ಈಗ ಮಾರ್ಕೆಟಲ್ಲಿ ಅದಕ್ಕೆ ಏನಾದ್ರು ಸಪ್ರೇಟ್ ರೇಟು? ಹೌದಾ? ಹಾಂ ಹಾಂ
ಅದಕ್ಕೆ ಮಿನಿಮಮ್ಮು ಈಗ ಅರವತ್ತು ರೂಪಾಯಿಂದ ಎಪ್ಪತ್ತು ರೂಪಾಯಿ ರೇಟ್ ಇರುತ್ತೆ.
ಹಾಂ
ಇದೇ ಇದು ಕ್ಯಾಪ್ಸಿಕಮ್ಗೆ ಮೂವತ್ತೆರಡು ರೂಪಾಯಿಂದ ನಲ್ವತ್ತು ರೂಪಾಯಿ. ಬಟ್ ಇದು ಈಲ್ಡ್ ಡಬಲ್ ಆಗುತ್ತಲ್ಲ ನಿಮಗೆ.
ಹಾಂ ಹೌದು.
ಈಗ ಆ ಈಲ್ಡ್ಗೂ ಇದಕ್ಕೂ ಡಿಫ್ರೆನ್ಸ್ ಇದೆ. ಅದು ಎಂಟುನೂರು ಕೆ ಜಿ ಬರೋ ಜಾಗದಲ್ಲಿ ಇದೊಂದು ಎರಡು ಎರಡು ಟನ್ ಬರುತ್ತೆ.
ಹ್ಞೂ
ಎಂಟು ಮೂರು ಇಪ್ಪತ್ನಾಲ್ಕು, ಮೂರು ಪಟ್ಟು. ಆಮೇಲೆ ಇದ್ರಷ್ಟೆಲ್ಲ ಟೊಂಗಿಗಳು ಬಿಡ್ಕೊಳಕ್ಕಾಗಲ್ಲ ಅದರಲ್ಲಿ.
ಹೌದು.
ಈಗ ನೋಡಿ ಇಲ್ಲೆಲ್ಲ ಬಂದಿದ್ದೇವೆ ಅಂದರೆ ಆ ಸೆಲೆಕ್ಷನ್ನೇ ಹೋಗ್ಬೇಕು, ತೆಗಿತಾ ಇರಬೇಕು.
ಹಾಂ
ಟಿಲ್ಲರ್ಸ್ಗಳನ್ನ ತೆಗಿ ತೆಗೆದು ಮೇಲ್ಗಡೆ ಬರೀ ಪ್ರೈಮ್ ಮೂರೇ ಬಿಡ್ಕೋಬೇಕು, ಪ್ರೈಮರಿ ಟಿಲ್ಲರ್ಸ್ ಅಂತ.
ಹೇಗೆ ಇಂಥ ಈ ಕಡೆ ಹಾಕಿಲ್ಲ.
ಸಿಕ್ಕಿದ್ದೆ ಚಾನ್ಸ್ ಅಂತ ಹೆಂಗ್ ಕುಯ್ಕತ್ತವ್ರು ನೋಡಿ.
ಮಾಡಿದ್ ಇವತ್ತೇ ಫಸ್ಟ್. ನಾಲ್ಕು ಇರೋದೇ ದೊಡ್ಡ ಕೆಲಸ.
ನೋಡಿ ಮಚ್ಚಿ ಎಷ್ಟು ಕೆಲಸ ಮಾಡ್ತಾ ಇದ್ದಾನೆ. ಯಾರು ಕೆಲಸ ಮಾಡಿಲ್ಲ ನೋಡಿ, ಇಷ್ಟು ಕೊಯ್ದಿದ್ದಾನೆ ಪಾಪ ಒಬ್ಬನೇ. ಸೂಪರ್ ಮಚ್ಚಿ, ಸೂಪರ್.
ಅವೆಲ್ಲ ವಿಡಿಯೋ ಹಾಕ್ಬೇಡ.
ಇದು ಇನ್ನೂ ಇಲ್ಲಿಗೆ ಮುಗ್ದಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗೋಣ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತಂದರೆ ಫನ್ ವಿತ್ ಹರ್ಷ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಆದರೆ ಗಂಟೆ ಹೊಡೆಯೋದು ಮಾತ್ರ ಮರಿಬೇಡಿ.